ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು ಮುಪ್ಪತ್ತ ಒಂಜಿ ಐದು ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಓಡೆ ಮುಟ್ಟ ಜೀವನ ಮಲ್ಪೊಡೋ ಅಡೆ ಮುಟ್ಟಗ ಓದೊಡಾಪುಂಡು ಬೊಕ್ಕ ಓದಾವಡಾಪುಂಡು. ಖುಷಿ ಬೊಕ್ಕ ವಿದ್ಯೆಗ್ ಆಧಾರ ಅತನ ಪದವಿಗೆ ಆಧಾರ ವಿದ್ಯೆಯಾದುಂಡು. ಪ್ರಶ್ನೆ: ಸೇವೆದ ಸಫಲತೆಗಾದ ಮುಖ್ಯವಾದ ವಾಗುಣ ಉಪ್ಪೊಡು? ಉತ್ತರ: ಸಹನಶೀಲತೆ. ಪ್ರತಿಯೊಂಜಿ ಪಾತ್ರಡು ಸಹಲ ಸಹನಶೀಲಾಲೆ ಪರಸ್ಪರ ಸಂಘಟನೆ ಸೇವೆ ಮಲ್ಪುಲೆ. ಭಾಷಣ ಇಂಚಿನೆತ ಕಾರ್ಯಕ್ರಮನು ದೇತೊಂದು ಬಲೆ. ಮನುಷ್ಯರನ್ನು ಮುದ್ ನಿದ್ರೆಡ್ದು ಜಾಗೃತ ಮಲ್ಪೆರೆ ಮಸ್ತ್ ಅವಕಾಶೊಲ್ಲ ಬರ್ಪುಂಡು. ಏರು ಅದೃಷ್ಟವಂತ ಆದುಪ್ಪೆರೋ ಅಕುಲು ವಿದ್ಯೆನ್ಲ ಸಹ ರುಚಿರ್ದು ಓದುವೆರು. ಗೀತೆ ಎಂಕುಲು ಆ ಮಾರ್ಗದ ಲೆಕ್ಕ ನಡಪೊಡು. ಓಂ ಶಾಂತಿ. ನಿಕುಲು ಜೋಕುಲು ವಾ ವಿಚಾರನು ದೀವೊಂದು ಮಧುಬನಕು ಬರ್ಪರು? ವಿದ್ಯೆನು ಓದ್ಯರೆ ಬರ್ಪರ? ಏರ್ನ ಕೈತಲ್ ಬರ್ಪರು? ಬಾಪ್ತಾದನ ಕೈತಲ್. ಇಂದು ಪೊಸ ಪಾತೆರ ಆದುಂಡು. ಈ ರೀತಿ ಬಂದಾಂಡಲ ಕೇಂದರ ಬಾಪ್ತಾದನ ಕೈತಲ್ ಓದೆರೆ ಪೋಪ ಆರ್ಡಲ ಐಟ್ಲ ಬಾಪ್ತಾದ ರಡ್ಡು ಜನಲ ಉಲ್ಲೇರು. ವಿಚಿತ್ರತೆ. ನಿಕುಲು ವಿಚಿತ್ರ ಬಾಬನ ಸಂತಾನಾದುಲ್ಲರು. ನಿಕುಲು ಜೋಕುಲ ಸಹ ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದಿಜ್ಜಂಡು. ಇತ್ತೆ ಆ ರಚಯಿತ ಬೊಕ್ಕ ರಚನೆನು ನಿಕುಲು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತೆರಿಯೊಂದರು. ಏರ್ ಏತ್ ತೆರಿಯೊಂದೇರು ಬೊಕ್ಕ ಬೇತೆಕ್ಲೆಗ್ ತೆರಿಪವೆರು ಆತ್ ಖುಷಿ ಬೊಕ್ಕ ಭವಿಷ್ಯದ ಪದವಿ ತಿಕ್ಕುಂಡು. ಮುಖ್ಯ ಪಾತ್ರ ಆದುಂಡು. ಎಂಕುಲು ಇತ್ತೆ ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದ. ಕೇವಲ ನಿಕುಲು ಬ್ರಾಹ್ಮಣ ಬ್ರಾಹ್ಮಣಿಯರೇ ತೆರಿಯೊಂದರು. ಓಡೆ ಮುಟ್ಟ ಜೀವನಡುಪ್ಪರೋ ಅಡೆ ಮುಟ್ಟಗ್ಲ ನಿಕ್ಲೆನ್ ನಿಶ್ಚಯ ಮಲ್ತೊನಡಾಪುಂಡು. ಎಂಕುಲು ಬೀಕೆ ಆದುಲ್ಲ ಬೊಕ್ಕ ಶಿವಬಾಬಾರ್ದು ಇಡೀ ವಿಶ್ವದ ಆಸ್ತಿನ ದೆತೊನೊಂದುಲ್ಲ. ಪೂರ್ಣ ಓದುವ ಅತ್ತಂಡ ಕಡಿಮೆ ಓದುವ ಪನ್ಪುನವು ಬೇತೆ ಪಾತೆರ ಆದುಂಡು. ಅಂಡ ತೆರಿಯೊಂದುಲ್ಲರತ್ತೆ. ಸುರುಕು ಎಂಕುಲು ಆರ್ನ ಜೋಕುಲಾದಿತ್ತ. ಓದುನ ಬೊಕ್ಕ ಓದಂದೆ ಉಪ್ಪುನ ಪ್ರಶ್ನೆ ಐದು ಬೊಕ್ಕ ಬರ್ಪುಂಡು. ಐತ ಅನುಸರಣೆ ಪದವಿ ತಿಕ್ಕೊಂಡು ಬಾಬನ ಜಕೆಲಿಗೆ ಬತ್ತಿ ಬೊಕ್ಕನೆ ಎಂಕುಲು ರಾಜ್ಯ ಭಾಗ್ಯಗು ಹಕ್ಕುದಾರರಾದುಪ್ಪ ಪಂದು ನಿಶ್ಚಯವಂತೂ ಆಪುಂಡು. ಅಂಡ ವಿದ್ಯಾಭ್ಯಾಸಡು ರಾತ್ರಿ ಪಗೆಲದ ಅಂತರ ಆದುಪ್ಪುಂಡು. ಕೆಲವರು ಎಡ್ಡೆ ಓದುವೆರು ಬೊಕ್ಕ ಓದವೆರು. ಅಕ್ಲೆಗ್ ಬೊಕ್ಕ ದಾದ ತೋಜುನನೆ ಇಜ್ಜಿ. ಕೇವಲ ಓದೋಡು ಬೊಕ್ಕ ಓದೋಡಾಪುಂಡು. ಇಂದು ಅಂತ್ಯ ಮುಟ್ಟಲ ನಡಪೊಡಾಪುಂಡು. ವಿದ್ಯಾರ್ಥಿ ಜೀವನಡು ಏರ್ಲ ಅಂತ್ಯ ಮುಟ್ಟಗಲ ಓದುಜೆರು. ಅಲ್ಪ ಸಮಯ ಉಪ್ಪುಂಡು. ಅಂಡ ನಿಕುಲಂತೂ ಓಡೆ ಮುಟ್ಟ ಜೀವನಡು ಉಪ್ಪರೋ ಅಡೆ ಮುಟ್ಟಗಲ ಓದೋಡು ಬೊಕ್ಕ ಓದಾವಡಾಪುಂಡು. ನಿಕ್ಲೆನ್ ಕೇನೊಲ್ಲೆ ಯಾನ್ ಏತ್ ಜನಕ್ಲೆಗ್ ರಚಯಿತ ಬಾಬನ ಪರಿಚಯ ಕೊರ್ಪೆ. ಮನುಷ್ಯರಂತೂ ಮನುಷ್ಯರೇ, ತೂಯರೆ ಒವ್ವೆ ವ್ಯತ್ಯಾಸ ತೋಜುಜಿ. ಶರೀರಡ್ಲ ವ್ಯತ್ಯಾಸ ಇಜ್ಜಿ. ಇಂದು ಉಲಾಯಿಗ್ ಬುದ್ಧಿಡ್ ವಿದ್ಯೆ ಮೊಳಗೊಂದುಪ್ಪುಂಡು. ಏರೇತ್ ಓದುವೆರೋ ಅಕ್ಲೆಗ್ ಆತ್ ಖುಷಿಲ ಉಪ್ಪುಂಡು. ಆಂತರ್ಯೊಡು ಎಂಕುಲು ಪೊಸ ವಿಶ್ವದ ಮಾಲೀಕಾದುಲ್ಲ. ಎಂಕುಲು ಇತ್ತೆ ಸ್ವರ್ಗದ ದ್ವಾರಡು ಪೋಡು ಪಂದು ನೆನಪುಪ್ಪುಂಡು.
ಐನೆರ್ದಾವರ ನಿಕಲ್ನೊಟ್ಟಿಗೆ ನಿಕುಲು ಸದಾ ಕೇನೊಂದುಪ್ಪೊಡು, ಎನಡ ಏತ್ ಅಂತರ ಉಂಡು. ಬಾಬಾ ಎನನ್ ಎಂಕ್ಲೆನ್ ತನ್ನ ಸ್ವಂತ ಆದ್ ಮಲ್ತೊಂದೆರ್. ಎಂಕುಲು ಎಂಚೆತ್ತಿನಕುಲು ಎಂಚಾದುಲ್ಲ ಮಾತಲ ವಿದ್ಯೆದ ಮಿತ್ತ್ ಆಧಾರಿತವಾದುಂಡು. ವಿದ್ಯೆರ್ದ್ ಮನುಷ್ಯರು ಏತೊಂಜಿ ಉತ್ತಮ ಆದುಪ್ಪೆರ್. ಆಂಡ ಅವು ಮಾತಲ ಅಲ್ಪಕಾಲದ ಕ್ಷಣಭಂಗುರ ಪದವಿಲಾದುಂಡು. ಐಟ್ ಎಂಚಿನಲ ಸಾರ ಇಜ್ಜಿ, ಎಂಚ ಒವ್ವೇ ಕೆಲಸಗ್ ಬರ್ಪುಜಿ ಬೊಕ್ಕ ಲಕ್ಷಣ ದಾಲ ಇಜ್ಜಂಡ್. ಆಂಡ ಈ ವಿದ್ಯೆರ್ದ್ ಏತೊಂಜಿ ಶ್ರೇಷ್ಠ ಆದುಪ್ಪರು. ವಿದ್ಯೆದ ಮಿತ್ತ್ ಸಂಪೂರ್ಣ ಗಮನವನ್ನು ದೀವೊಡಾಪುಂಡು. ಏರ್ನ ಅದೃಷ್ಟಡ್ ಉಂಡು ಅಕಲ್ನ ಮನಸ್ಸುಡು ವಿದ್ಯೆನೇ ಉಪ್ಪುಂಡು. ಬೇತೆಕ್ಲೆಗ್ಲ ಓದರೆಗಾದ್ ಭಿನ್ನ ಭಿನ್ನ ರೀತಿರ್ದ್ ಪುರುಷಾರ್ಥ ಮಲ್ಪುವೆರ್. ಎಂಕುಲು ಬೇತೆಕ್ಲೆಗ್ಲ ಓದದು ವೈಕುಂಠದ ಮಾಲೀಕಾದ್ ಮಲ್ಪುಗ ಪಂದ್ ಮನಸಾಪುಂಡು. ಮನುಷ್ಯರನ್ನು ನಿದ್ರೆರ್ದ್ ಜಾಗೃತ ಮಲ್ಪೆರೆ ಏತೊಂಜಿ ತರೆ ಹಾಳು ಮಲ್ತೊನೆರ್ ಬೊಕ್ಕ ದುಂಬುಲ ತಲೆ ಹಾಳು ಮಲ್ತೊಂದುಪ್ಪೆರ್. ಈ ಪ್ರದರ್ಶಿನಿ ಇಂಚಿನಲು ನನ ಎಂಚೆಂಚಿನಲ ಇಜ್ಜಿ. ದುಂಬು ಪೋಯಿಲೆಕನೆ ತೆರಿಪಾಯೆರೆ ಪ್ರಬಂಧ ಆಪುಂಡು. ಇತ್ತೆ ಬಾಬಾ ಪಾವನಾದ್ ಮಲ್ತೊಂದುಲ್ಲೆರ್. ಐರ್ದಾವರ ಬಾಬಾ ಶಿಕ್ಷಣದ ಮಿತ್ತ್ ಗಮನ ಕೊರೊಡು. ಪ್ರತಿಯೊಂಜಿ ಪಾತೆರೊಡು ಸಹನಶೀಲ ಆವೊಡಾಪುಂಡು. ಪರಸ್ಪರ ಸೇರ್ದ್ ಸಂಘಟನೆ ಮಲ್ತುದು ಭಾಷಣ ಇಂಚಿನ ಕಾರ್ಯಕ್ರಮನು ದೀವೊನೊಡು. ಒರಿ ಪರಮಾತ್ಮನ ಪರಿಚಯದ ಮಿತ್ತ್ ಎಂಕುಲು ಮಸ್ತ್ ಎಡ್ಡೆ ತೆರಿಪದು ಕೊರೊಲಿ ಆದುಂಡು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಏರ್ ಇಂದೆತ ಬಗ್ಗೆ ನಿಕುಲು ರಡ್ಡ್ ಗಂಟೆ ಕಾಲ ಭಾಷಣ ಮಲ್ಪೊಲಿ. ಇಂದು ಸಹ ನಿಕ್ಲೆಗ್ ತೆರಿದುಂಡು. ಬಾಬನು ನೆನಪು ಮಲ್ಪುನೆರ್ದಾವರ ಖುಷಿ ಉಪ್ಪುಂಡು. ಒಂಜಿ ವೇಳೆ ಜೋಕ್ಲೆಗ್ ನೆನಪುದ ಯಾತ್ರೆಡ್ ಗಮನ ಇಜ್ಜಿ, ಬಾಬನು ನೆನಪು ಮಲ್ಪುಜಿ ಪಂದಿತ್ತಂಡ ಖಂಡಿತ ನಷ್ಟ ಉಂಡಾದುಪ್ಪುಂಡು. ಮಾತೆಕ್ಲ ಆಧಾರ ನೆನಪುದ ಮಿತ್ತುಂಡು. ನೆನಪು ಮಲ್ಪುನೆರ್ದಾವರ ಸ್ವರ್ಗೊಡು ಪೋಪರು. ನೆನಪುನು ಮರೆಪುನೆರ್ದಾವರನೇ ತಿರ್ತುಗು ಬೂರುವರು. ಈ ಪಾತೆರನು ಬೇತೆರ್ಲ ತೆರಿಯೊಂದುಪ್ಪುಜೆರ್. ಶಿವಬಾಬನಂತೂ ಸುರುಕೆ ತೆರಿಯೊಂದಿಜ್ಜಂಡ್. ಭಲೆ ಏರ್ ಏತೆ ಆಡಂಬರೊರ್ದು ಪೂಜೆ ಮಲ್ತೊಂದುಪ್ಪಡು, ನೆನಪು ಮಲ್ತೊಂದುಪ್ಪಡು, ಆಂಡಲ ಸಹ ತೆರಿಯೊಂದುಪ್ಪುಜೆರ್. ನಿಕ್ಲೆಗ್ ಬಾಬರ್ದು ಮಸ್ತ್ ಮಲ್ಲ ಆಸ್ತಿ ತಿಕ್ಕುಂಡು. ಭಕ್ತಿ ಮಾರ್ಗೊಡು ಕೃಷ್ಣನ ಸಾಕ್ಷಾತ್ಕಾರ ಮಲ್ಪೆರೆ ಏತೊಂಜಿ ತರೆ ಹಾಳು ಮಲ್ತೊನೆರ್. ಎಡ್ಡೆವು ದರ್ಶನ ಆಂಡ್. ಆಂಡ ಬೊಕ್ಕ ದಾಲ ಲಾಭ ಅಂತೂ ಎಂಚಿನಲ ಆದಿಜ್ಜಂಡ್. ಪ್ರಪಂಚ ತೂಲೆ ಎಂಚಿನ ಪಾತ್ರದ ಮಿತ್ತ್ ನಡತೊಂದುಂಡು. ನಿಕುಲು ಎಂಚ ಕರ್ಬದ ಪಂಡ ಕರ್ಮುದ ರಸನು ಪರ್ಪರ್. ಒರಿನ ಮಾತ ಮನುಷ್ಯರು ಐತ ಚೋಳಿನ ತಿನ್ನೊಂದುಪ್ಪೆರ್. ನಿಕುಲು ಇತ್ತೆ ಚೀಪಾಯಿನ ರಸನು ಪರ್ದು ಬಂಜಿ ಜಿಂಜವೊಂದು ಅರ್ಧಕಲ್ಪ ಸುಖ ಪಡೆಪರ್. ಒರಿನ ಮಾತೆರ್ಲ ಭಕ್ತಿ ಮಾರ್ಗದ ಚ ಚೋಳಿನ ತಿನೊಂದು ತಿರ್ತು ಜತ್ತೊಂದು ಬರ್ಪೆರ್. ಇತ್ತೆ ಬಾಬಾ ಏತ್ ಪ್ರೀತಿರ್ದ್ ಪುರುಷಾರ್ಥ ಮಲ್ಪವೆರ್. ಆಂಡ ಅದೃಷ್ಟೊಡು ಇಜ್ಜಿ ಪಂದಿತ್ತಂಡ ಗಮನೊಲ್ಲ ಕೊರ್ಪುಜೆರ್. ತಾನು ಗಮನನು ದೀವೊನುಜೆರ್, ಬೇತೆಕ್ಲೆಗ್ಲ ಗಮನ ಕನಪವುಜೆರ್. ತಾನ್ಲ ಅಮೃತನು ಪರ್ಪುಜೆರ್, ಬೇತೆಕ್ಲೆಗ್ಲ ಪರ್ಪೆರೆಗ್ಲ ಬುಡ್ಪುಜೆರ್. ಮಸ್ತ್ ಜೋಕುಲ್ನವು ಇಂಚಿನ ಚಟುವಟಿಕೆಲು ನಡತೊಂದುಂಡು. ಒಂಜಿ ವೇಳೆ ಸಂಪೂರ್ಣ ಓದುಜಿ, ದಯ ಹೃದಯಾದುಪ್ಪುಜಿ, ಬೇತೆಕ್ಲೆನ ಕಲ್ಯಾಣ ಮಲ್ಪುಜಿ ಪಂದಿತ್ತಂಡ ಅಕುಲು ಎಂಚಿನ ಪದವಿನ ಪಡೆಪೆರ್. ಓದುನ ಬೊಕ್ಕ ಓದವನಕುಲು ಏತ್ ಶ್ರೇಷ್ಠ ಪದವಿನ ಪಡೆಪೆರ್. ಓದಂದೆ ಇತ್ತೆರ್ಡ ವಾ ಪದವಿ ತಿಕ್ಕುಂಡು ಪಂದ್ ದುಂಬು ಪೋಯಿಲೆಕನೆ ಫಲಿತಾಂಶ ಅರ್ಥ ಆದುಪ್ಪುಂಡು.
ಅಪಗ ಬಾಬಾ ಎಂಕ್ಲೆಗ್ ಏತೊಂಜಿ ಎಚ್ಚರಿಕೆ ಕೊರೊಂದಿತ್ತೆರ್ ಪಂದ್ ಅರ್ಥ ಆಪುಂಡು. ಮುಲ್ಪ ಕುಲ್ದುಲ್ಲರ್ ಐನೆರ್ದಾವರ ಬುದ್ಧಿಡ್ ಉಪ್ಪೊಡು. ಎಂಕುಲು ಬೇಹದ್ದುದ ಬಾಬನ ಕೈತಲ್ ಕುಲ್ದುಲ್ಲ. ಆರ್ ಮಿತ್ತುರ್ದು ಬತ್ತುದು ಈ ಶರೀರದ ಮೂಲಕ ಕಲ್ಪದ ಪಿರವುದ ಲೆಕ್ಕನೆ ಓದಾವೊಂದುಲ್ಲೆರ್. ಇತ್ತೆ ಎಂಕುಲು ಕುಡ ಆ ಬಾಬನ ಎದುರುಡು ಕುಲ್ದ. ಎಂಕುಲು ಆರ್ನ ಜೊತೆನೆ ನಡಪೊಡಾಪುಂಡು. ಬುಡ್ದು ಪೋಪುಲೆಕ ಇಜ್ಜಿ. ಬಾಬಾ ಎಂಕ್ಲೆನ ಜೊತೆ ಲೆತೊಂದು ಪೋಪೆರ್. ಈ ಪರತ್ ಪ್ರಪಂಚ ವಿನಾಶ ಆದುಪ್ಪುಂಡು. ಈ ಪಾತೆರೊನು ಬೇತೆರ್ಲ ತೆರಿಯೊಂದಿಜೆರ್. ದುಂಬು ಪೋಯಿಲೆಕನೆ ಖಂಡಿತ ಈ ಪರತ್ ಪ್ರಪಂಚ ಸಮಾಪ್ತಿ ಆಯೆರುಂಡು ಪನ್ಪುನೆನ್ ತೆರಿಯೊನೆರ್. ಆಂಡ ಅಪಗ ಎಂಚಿನಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಟೂ ಲೇಟ್ ಆದ್ ಬುಡ್ಪುಂಡು. ಮಾತೆರ್ಲ ಲೆಕ್ಕಾಚಾರನು ಸಮಾಪ್ತಿ ಮಲ್ತೊಂದು ಪಿರ ತಿರ್ಗೊಡಾಪುಂಡು. ಈ ಪಾತೆರೊನು ಬುದ್ಧಿವಂತ ಜೋಕುಲೇ ತೆರಿಯೊನೆರ್. ಏರ್ ಸೇವೆಡ್ ಉದ ಉಪಸ್ಥಿತ ಆದುಪ್ಪೆರೋ ಮಾತಾ ಪಿತರನ್ನು ಫಾಲೋ ಮಲ್ಪೆರೋ ಅಕುಲೇ ಜೋಕುಲಾದುಲ್ಲೆರ್. ಎಂಚ ಬಾಬಾ ಆತ್ಮಿಕ ಸೇವೆ ಮಲ್ಪೆರೋ ಅವೇ ರೀತಿ ನಿಕುಲ್ಲ ಮಲ್ಪೊಡಾಪುಂಡು. ಕೆಲವು ಜೋಕುಲುಲ್ಲೆರ್ ಅಕಲೆಗ್ ಇಂದುವೇ ಗುಂಗು ಉಪ್ಪುಂಡು. ಬಾಬಾ ಏರ್ನ ಮಹಿಮೆ ಮಲ್ಪೆರೋ ಆರ್ಲ ಲೆಕ್ಕನೆ ಎಂಕುಲ್ಲ ಆವೊಡಾಪುಂಡು. ಶಿಕ್ಷಕರಂತೂ ಮಾತೆರ್ಗ್ಲ ತಿಕ್ಕುವೆರ್. ಮುಲ್ಪಲ ಮಾತೆರ್ಲ ಬರ್ಪೆರ್. ಮುಲ್ಪ ಮಲ್ಲ ಶಿಕ್ಷಕ ಕುಲ್ದೆರ್. ಆ ಬಾಬನ ನೆನಪು ಮಲ್ಪಂದಿತ್ತಂಡ ಸುಧಾರಣೆ ಆಪುನ ಆಂಡಲ ಎಂಚ. ಜ್ಞಾನ ಮಸ್ತ್ ಸಹಜವಾದುಂಡು. ಎನ್ಪತ್ನಾಲು ಜನ್ಮದ ಚಕ್ರ ಏತೊಂಜಿ ಸಹಜವಾದುಂಡು. ಆಂಡ ಏತೊಂಜಿ ತರೆ ಹಾಳು ಮಲ್ತೊನೊಡಾಪುಂಡು. ಬಾಬಾ ಏತು ಸಹಜ ಪಾತೆರೊನು ತೆರಿಪವೆರ್. ಬಾಬಾ ಬೊಕ್ಕ ಎನ್ಪತ್ನಾಲು ಜನ್ಮದ ಚಕ್ರನು ನೆನಪು ಮಲ್ತು ಮಲ್ಪುಲೆ. ಅಪಗ ದೋಣಿ ಪಾರ ಆದುಪ್ಪುಂಡು. ಈ ಸಂದೇಶನು ಮಾತೆರೆಗ್ಲ ಕೊರಡಾಪುಂಡು. ಐರ್ದಾವರ ಯಾನ್ ಏತ್ ಸಂದೇಶವಾಹಕ ಆದುಲ್ಲೆ ಪಂದ್ ನಿಕುಲ್ನೊಟ್ಟಿಗೆ ಕೇನೊಲ್ಲೆ. ಏತ್ ಮಸ್ತ್ ಜನನ್ ಜಾಗೃತ ಮಲ್ಪರೋ ಆತೇ ಬಲುವಲಿ ತಿಕ್ಕುಂಡು. ಒಂಜಿ ವೇಳೆ ಜಾಗೃತ ಆಯ್ಜಿ ಪಂದಿತ್ತಂಡ ಅವಶ್ಯವಾದ ಯಾನ್ಲ ಸಹ ಜೆತುದುಲ್ಲೆ ಪಂದರ್ಥ. ಬೊಕ್ಕ ಎಂಕಲ ಸಹ ಆತೊಂಜಿ ಪದವಿ ತಿಕ್ಕುಜಿ. ಬಾಬಾ ಪ್ರತಿನಿತ್ಯಲ ಸಹ ಪನ್ಪೆರ್. ಪ್ರತಿನಿತ್ಯ ಸಂಧ್ಯಾ ಸಮಯಡು ತಮ್ಮ ಇಡೀ ದಿನತ ದಿನ ದಿನಚರಿನ ತೂವೊನುಲ್ಲೆ. ಸೇವೆಡ್ಲ ಉಪ್ಪೊಡಾಪುಂಡು. ಮೂಲ ಪಾತೆರ ಬಾಬನ ಪರಿಚಯ ಕೊರ್ಪುನಾದುಂಡು. ಬಾಬನೇ ಭಾರತನು ಸ್ವರ್ಗವಾದ್ ಮಲ್ತುದೆರ್. ಇತ್ತೆ ನರಕವಾದುಂಡು. ಕುಡ ಸ್ವರ್ಗ ಆವೊಂದುಂಡು. ಚಕ್ರ ತಿರ್ಗೊಂದುಂಡು. ತಮೋ ಪ್ರಧಾನಿರ್ದ್ ಸತೋ ಪ್ರಧಾನ ಆವೊಡಾಪುಂಡು. ಬಾಬನ ನೆನಪು ಮಲ್ತರ್ಡ ವಿಕಾರಲು ಬುಡ್ದು ಪೋಪುಂಡು. ಸತ್ಯಯುಗಟ್ಟು ಕೆಲವೆರೇ ಉಪ್ಪುವೆರ್. ಕುಡ ರಾವಣ ರಾಜ್ಯಡು ಏತೊಂಜಿ ವೃದ್ಧಿಯಾದುಪ್ಪುಂಡು. ಸತ್ಯಯುಗತ ಸುರುಟು ಒರ್ಂಬ ಲಕ್ಷ ಜನಸಂಖ್ಯೆ ಇತ್ತುದು ಐರ್ದ್ ಬೊಕ್ಕ ನಿಧಾನ ನಿಧಾನವಾದ್ ವೃದ್ಧಿಯಾಪುಂಡು. ಏರ್ ಸುರುಕು ಪಾವನರಿತ್ತೆರೋ ಅಕುಲೇ ಐರ್ದ್ ಬೊಕ್ಕ ಪತಿತ ಆದುಲ್ಲೆರ್. ಸತ್ಯಯುಗಟು ದೇವತೆಲ್ನವು ಪವಿತ್ರ ಪ್ರವೃತ್ತಿ ಮಾರ್ಗ ಆದಿತ್ತುಂಡು. ಅಕುಲೇ ಐರ್ದ್ ಬೊಕ್ಕ ಪವಿತ್ರ ಪ್ರವೃತ್ತಿ ಮಾರ್ಗದಕುಲಾದುಲ್ಲೆರ್. ಬಾಬನೇ ಬತ್ತುದು ಪವಿತ್ರಾದ್ ಮಲ್ಪೆರ್. ಎನನ್ ನೆನಪು ಮಲ್ತರ್ಡ ವಿಕರ್ಮಲು ವಿನಾಶ ಆಪುಂಡು. ನಿಕುಲು ಅರ್ಧಕಲ್ಪ ಪವಿತ್ರ ಆದುಲ್ಲರ್. ಐರ್ದ್ ಬೊಕ್ಕ ರಾವಣ ರಾಜ್ಯಡು ಪತಿತ ಆದುಲ್ಲರ್ ಪಂದ್ ಬಾಬಾ ತೆರಿಪವೆರ್. ಇಂದೆಲ್ಲ ಸಹ ನಿಕುಲು ಇತ್ತೆ ತೆರಿಯೊಂದರ್. ಎಂಕುಲು ಪೈಸೆಗ್ಲ ಬೆಲೆ ಇಜ್ಜಂದಿನಕುಲಾದಿತ್ತ. ಇತ್ತೆ ಏತೊಂಜಿ ಜ್ಞಾನ ತಿಕ್ಕುದುಂಡು. ಇಂದೆರ್ದ್ ಎಂಕುಲು ಎಂಚೆತ್ತಿನಕುಲು ಎಂಚಿನಾದುಲ್ಲ. ಬಾಕಿ ಒವು ಮಾತ ಧರ್ಮಲುಂಡು ಅವು ಮಾತಲ ಸಮಾಪ್ತಿ ಆದುಂಡು. ಪ್ರಾಣಿಲು ಸೈಪುನ ರೀತಿಡ್ ಮಾತ ಮನುಷ್ಯರು ಸೈಪೆರ್. ಇಂಚ ಹಿಮ ಬೂರುಂಡು ಪಂದಿತ್ತಂಡ ಏತೊಂಜಿ ಪ್ರಾಣಿ ಪಕ್ಷಿಲ್ಲ ಸೈತುದು ಪೋಪುಂಡು. ಪ್ರಾಕೃತಿಕ ವಿಕೋಪಲ್ಲ ಆಪುಂಡು. ಇಂದು ಮಾತಲ ಸಮಾಪ್ತಿಯಾದ್ ಬುಡ್ಪುಂಡು. ಮೊಕುಲು ಮಾತೆರ್ಲ ಸೈತು ಬೂರ್ದೆರ್. ಈ ಕಣ್ಣುರ್ದು ನಿಕುಲು ಎಂಚಿನ ಮಾತೆರ್ನ ತೂವೊಂದುಲ್ಲರೋ ಅವು ಮಾತಲ ಒರಿಯುಜಿ. ಪೊಸ ಪ್ರಪಂಚಡ್.
ಕೆಲವರೇ ಉಪ್ಪೆರ್. ಈ ಜ್ಞಾನ ನಿಕಲ್ನ ಬುದ್ಧಿಡುಂಡು. ಜ್ಞಾನ ಸಾಗರ ಬಾಬಾ ನಿಕ್ಲೆಗ್ ಜ್ಞಾನದ ಆಸ್ತಿನ್ ಕೊರೊಂದುಲ್ಲೆರ್. ನಿಕ್ಲೆಗ್ ತೆರಿದುಂಡು ಇಡೀ ಪ್ರಪಂಚೊಡು ಕೊಳಕೆ ಕೊಳಕುಂಡು. ಎಂಕುಲ ಸಹ ಕೆಸರುಡು ಮೈಲಿಗೆಯಾದುಲ್ಲ. ಬಾಬಾ ಇತ್ತೆ ಕೆಸರ್ದ್ ಪಿದಯಿ ದೆತ್ತುದು ಏತೊಂಜಿ ಪೊರ್ಲುದ ಪೂವಾದ್ ಮಲ್ತೊಂದುಲ್ಲೆರ್. ಎಂಕುಲು ಈ ಶರೀರೊನು ಬುಡ್ಪ, ಆತ್ಮ ಪವಿತ್ರ ಆದ್ ಬುಡ್ಪುಂಡು. ಬಾಬಾ ಮಾತೆರೆಗ್ಲ ಏಕರಸವಾದ ವಿದ್ಯೆನ್ ಓದವೆರ್. ಆಂಡ ಕೆಲವೆರ್ನ ಬುದ್ಧಿ ಸಂಪೂರ್ಣ ಜಡವಾದುಂಡು. ಎಂಚಿನಲ ಅರ್ಥ ಆದುಪ್ಪುಜಿ. ಇಂದು ಸಹ ಡ್ರಾಮಡ್ ನಿಗದಿಯಾದುಂಡು. ಬಾಬಾ ತೆರಿಪೆರ್ ಮೊಕಲ್ನ ಅದೃಷ್ಟಡ್ ಇಜ್ಜಿ ಪಂದಿತ್ತುಂಡ ಯಾನ್ ತಾನೇ ಎಂಚಿನ ಮಲ್ಪೆರೆ ಸಾಧ್ಯ. ಯಾನಂತೂ ಮಾತೆರೆಗ್ಲ ಏಕರಸವಾದ್ ಓದುವೆ ಓದವೆ. ನಂಬರ್ ವಾರ್ ಆದೇ ಓದುವೆರ್. ಕೆಲವೆರ್ ಎಡ್ಡೆ ತೆರಿಯೊಂದು ಬೇತೆಕ್ಲೆಗ್ಲ ತೆರಿಪಾವೆರ್. ಬೇತೆಕ್ಲೆನ ಜೀವನನ ವಜ್ರ ಸಮಾನ ಮಲ್ಪೆರ್. ನಲ್ಲ ಕೆಲವೆರ್ ಮಲ್ಪುನನೇ ಇಜ್ಜಿ. ಏತೊಂಜಿ ಉಲ್ಟಾ ಅಹಂಕಾರ ಉಪ್ಪುಂಡು. ಎಂಚ ವಿಜ್ಞಾನಿಲೆಗ್ ಏತೊಂಜಿ ಬುದ್ಧಿದ ಅಭಿಮಾನ ಉಂಡು. ಮಸ್ತ್ ದೂರದ ಮುಟ್ಟ ಉಪ್ಪುನ ಅವಕಾಶ ಆಕಾಶ ಸಮುದ್ರೊನ್ಲ ತೂಯೆರೆ ಇಷ್ಟ ಮಲ್ಪೆರ್. ಬಾಬಾ ತೆರಿಪಾವೆರ್ ಇಂದೆರ್ದ್ ದಾಲ ಲಾಭನೇ ಇಜ್ಜಿ. ಪೊಕ್ಕಡೆ ವಿಜ್ಞಾನದ ಅಭಿಮಾನೊರ್ದು ತನ್ನ ತರೆನ್ ಹಾಳು ಮಲ್ತೊಂದೆರ್. ಮಸ್ತ್ ಹೆಚ್ಚಿನ ಸಂಬಳಲ ಅಕ್ಲೆಗ್ ತಿಕ್ಕುಂಡು. ಅವು ಮಾತೆಲ್ಲ ಅಕುಲು ವ್ಯರ್ಥ ಮಲ್ತೊಂದುಪ್ಪೆರ್. ಬಂಗಾರದ ದ್ವಾರಿಕೆ ತಿರ್ತಿರ್ದ್ ಬರ್ಪುಂಡು ಪಂದತ್ತು. ವಾಸ್ತವಡ್ ಇಂದು ನಾಟಕದ ಚಕ್ರವಾದುಂಡು. ಅವು ತಿರುಗೊಂದುಪ್ಪುಂಡು. ಐರ್ದ್ ಬೊಕ್ಕ ಎಂಕುಲು ಸಮಯಡ್ ಪೊಸ ಪ್ರಪಂಚಡ್ ಪೋದು ತಮ್ಮ ಮಹಲ್ನು ಕಟ್ಟುವ. ಕುಡ ಅವ್ವೇ ರೀತಿ ಇಲ್ಲ್ ಆಪುಂಡೆ ಪಂದ್ ಕೆಲವೆರ್ ಆಶ್ಚರ್ಯ ಪಡುವೆರ್. ಖಂಡಿತವಾದ್ ಬಾಬಾ ತೋಜಿಪಾವೆರ್. ನಿಕುಲು ಕುಡ ಅವ್ವೇ ರೀತಿ ಬಂಗಾರದ ಮಹಲ್ನು ಕಟ್ಟುವರು. ಅಲ್ಪ ಅಂತೂ ಹೇರಳವಾದ ಬಂಗಾರ ಉಪ್ಪುಂಡು. ಇಡೆ ಮುಟ್ಟಗಲ ಸಹ ಕೆಲವೊಂಜಿ ಕಡೆ ಅಪಾರ ಬಂಗಾರದ ಗಣಿಕುಲು ಇತ್ತ. ಅವು ಮಾತಲ ಸಮಾಪ್ತಿಯಾಂಡ್. ಇತ್ತೆ ವಜ್ರದ ಬೆಲೆ ತೂಲೆ ಏತೊಂಜಿ ಉಂಡು. ಇನಿ ಈತೊಂಜಿ ಬೆಲೆ ಉಂಡು. ಎಲ್ಲೆ ಕಲ್ಲುದ ಸಮಾನ ಆದ್ ಬುಡ್ಪುಂಡು. ಬಾಬಾ ನಿಕುಲು ಜೋಕ್ಲೆಗ್ ಮಸ್ತ್ ಅದ್ಭುತವಾಯಿನ ಪಾತೆರೊನು ತೆರಿಪಾವೆರ್ ಬೊಕ್ಕ ಸಾಕ್ಷಾತ್ಕಾರಲ ಮಲ್ಪವೆರ್. ನಿಕುಲು ಜೋಕ್ಲೆಗ್ ಇತ್ತೆ ಇಂದುವೆ ಬುದ್ಧಿಡ್ ಉಪ್ಪುಂಡು. ಎಂಕುಲು ಆತ್ಮಲು ಇಲ್ಲನು ಬುಡ್ದು ಐನು ಸಾವಿರ ವರ್ಷ ಆಂಡ್. ಐಕ್ ಮುಕ್ತಿಧಾಮ ಪಂದ್ ಪನ್ಪೆರ್. ಭಕ್ತಿ ಮಾರ್ಗಡ್ ಮುಕ್ತಿಗಾದ್ ಏತೊಂಜಿ ತರೆ ಹಾಳು ಮಲ್ತೊನುವೆರ್. ಆಂಡ ನಿಕುಲು ಇತ್ತೆ ತೆರಿಯೊಂದರ್ ಬಾಬನ ವಿನಃ ಬೇತೆರ್ಲ ಮುಕ್ತಿನ್ ಕೊರ ಸಾಧ್ಯ ಇಜ್ಜಿ. ಜೊತೆ ಲೆತೊಂದು ಪೋಯೆರೆ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು ಜೋಕ್ಲೆನ ಬುದ್ಧಿಡ್ ಪೊಸ ಪ್ರಪಂಚ ಉಂಡು. ಇಂದು ಎಂಚ ತಿರುಗುಂಡು ಪನ್ಪುನೇನ್ ತೆರಿಯೊಂದರ್. ನಿಕುಲು ಬೊಕ್ಕ ಒವ್ವೇ ಪಾತೆರೊಡು ಪೋಪುಲೆಕ ಇಜ್ಜಿ. ಕೇವಲ ಬಾಬನ ನೆನಪು ಮಲ್ಪೊಡಾಪುಂಡು. ಬೊಕ್ಕ ಬೇತೆಕ್ಲೆಗ್ ಇಂದೆನೇ ಪನೊಂದುಪ್ಪುಲೆ. ಬಾಬನ ನೆನಪು ಮಲ್ಪುಲೆ. ಅಪಗ ವಿಕರ್ಮಲು ವಿನಾಶ ಆಪುಂಡು. ಬಾಬಾ ನಿಕ್ಲೆನ್ ಸ್ವರ್ಗದ ಮಾಲೀಕಾದ್ ಮಲ್ತೊಂದುಲ್ಲೆರತ್ತೆ. ನಿಕುಲು ಎನ್ನ ಶಿವ ಜಯಂತಿನ್ಲ ಆಚರಣೆ ಮಲ್ಪರು. ಏತ್ ವರ್ಷ ಆಂಡ್ ಐನು ಸಾವಿರ ವರ್ಷದ ಪಾತೆರ ಆದುಂಡು. ನಿಕುಲು ಸ್ವರ್ಗವಾಸಿಯಾದುಲ್ಲರ್. ಐರ್ದ್ ಬೊಕ್ಕ ಎನ್ಪತ್ನಾಲ್ ಜನ್ಮದ ಚಕ್ರನ್ ತಿರ್ಗೊಂದುಲ್ಲರ್. ಇಂದು ಸಹ ನಾಟಕಡು ಮಲ್ತುದುಂಡು. ನಿಕುಲೆಗ್ ಈ ಸೃಷ್ಟಿ ಚಕ್ರನು ಯಾನ್ ಬತ್ತುದು ತೆರಿಪಾದ್ ಕೊರ್ಪೆ. ಇತ್ತೆ ನಿಕುಲು ಜೋಕ್ಲೆಗ್ ಮಸ್ತ್ ಎಡ್ಡೆ ಸ್ಮೃತಿ ಬೈದುಂಡು. ಎಂಕುಲು ಮಾತೆರ್ದಲ ಶ್ರೇಷ್ಠ ಪಾತ್ರಧಾರಿಯಾದುಲ್ಲ. ಎಂಕಲ್ನ ಪಾತ್ರ ಬಾಬನ ಜೊತೆಟುಂಡು. ಎಂಕಲ್ನ ಬಾಬಾನ ಶ್ರೀಮತದ ಅನುಸಾರ ಬಾಬನ ನೆನಪುಡಿತ್ತದು ಬೇತೆಕ್ಲೆನ್ ತಮ್ಮ ಸಮಾನ ಮಲ್ಪುವ. ಏರ್ ಕಲ್ಪದ ಪಿರವುಡು ಉಲ್ಲೆರೋ ಅಕುಲೇ ಆಪೆರ್. ಸಾಕ್ಷಿಯಾದ್ ತೂವೊಂದುಪ್ಪೆರ್. ಬೊಕ್ಕ ಪುರುಷಾರ್ಥೊನ್ಲ ಮಲ್ಪವೆರ್. ಸದಾ ಉಮ್ಮಂಗಡುಪ್ಪೆರೆ ನಿತ್ಯಲ ತಮ್ಮ ಜೊತೆ ಪಾತೆರೊನ್ಲೆ.
ನಲ್ಲ ಒಂತೆ ಸಮಯನೇ ಈ ಅಶಾಂತಿ ಪ್ರಪಂಚಡುಪ್ಪ. ಐರ್ದ್ ಬೊಕ್ಕ ಅಶಾಂತಿದ ಪುದರೇ ಉಪ್ಪುಜಿ. ಮನಃಶಾಂತಿ ಎಂಚ ತಿಕ್ಕುನು ಪಂದ್ ಏರ್ಲ ಪನ್ರೆ ಸಾಧ್ಯ ಇಜ್ಜಿ. ಶಾಂತಿಗಾದ್ ಒಲ್ಪೊಲ್ಪಗ್ ಪೋಪೆರ್. ಆಂಡ ಶಾಂತಿದ ಸಾಗರ ಒರಿಯೇ ಬಾಬಾ ಆದುಲ್ಲೆರ್. ಬೇತೇರ್ನ ಕೈತಲ್ಲ ಈ ಶಾಂತಿ ಇಜ್ಜಿ. ಅಂಚನೆ ನಿಕುಲು ಜೋಕುಲ್ನ ಬುದ್ಧಿಡ್ ಇಂದು ಇಪ್ಪೊಡು. ರಚಯಿತ ಬೊಕ್ಕ ರಚನೆನ್ ತೆರಿಯೊನೊಡು ಪಂದ್. ಇಂದು ಜ್ಞಾನವಾದುಂಡು. ಅವು ಶಾಂತಿಗಾದ್, ಇಂದು ಸುಖಕ್ಕಾದ್. ಸುಖ ಧನೊರ್ದೇ ತಿಕ್ಕುಂಡು. ಧನ ಇಜ್ಜಂದೆ ಇತ್ತುಂಡ ಮನುಷ್ಯರು ಪ್ರಯೋಜನಕ್ಕಿಜ್ಜೆರ್. ಧನಗಾದ್ ಮನುಷ್ಯರು ಏತೊಂಜಿ ಪಾಪ ಮಲ್ಪೆರ್. ಬಾಬಾ ಅಪಾರ ಧನೊನು ಕೊರ್ತೆರ್. ಸ್ವರ್ಗ ಬಂಗಾರದವು, ನರಕ ಕಲ್ಲುದಾದುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನಂಚಿನ ಜೋಕ್ಲೆಗ್ ಮಾತಾ ಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸಮಯ ದೆತ್ತದು ಏಕಾಂತೊಡು ತಮ್ಮ ಜೊತೆ ನಿಕುಲು ಪಾತೆರೊಂದು ನಿಕ್ಲೆನ ಉಮ್ಮಂಗೊಡು ಕನವಡಾಪುಂಡು. ಬೇತೆಕ್ಲೆನ ತಮ್ಮ ಸಮಾನ ಮಲ್ಪುನ ಸೇವೆದ ಜೊತೆಗೆ ಸಾಕ್ಷಿಯಾದ ಪ್ರತಿಯೊರಿಯನ ಪಾತ್ರನು ತೂಪುನ ಅಭ್ಯಾಸ ಮಲ್ಪೊಡಾಪುಂಡು. ರಡ್ಡ್ ಬಾಬನ ನೆನಪು ಮಲ್ತದು ನಿಕ್ಲೆನ ನಿಕುಲು ಸುಧಾರಣೆ ಮಲ್ತೊನೊಡಾಪುಂಡು. ನಿಕುಲ್ನೊಟ್ಟಿಗೆ ಕೇನೊಲ್ಲೆ ಯಾನು ಸಂದೇಶವಾಹಕ ಆದುಲ್ಲೆ, ಏತ್ ಜನಕುಲೆನ್ ತನ್ನ ಸಮಾನ ಮಲ್ತೊಂದುಲ್ಲೆ. ವರದಾನ ಶ್ರೇಷ್ಠ ಪುರುಷಾರ್ಥದ ಮೂಲಕ ಅಂತಿಮ ರಿಸಲ್ಟ್ ಸುರುತ ನಂಬರ್ ದೆತೊನ್ನಂಚಿನ ರಾಪುನ ಪಕ್ಷಿ ಭವ. ಅಂತಿಮ ರಿಸಲ್ಟ್ ಸುರುತ ನಂಬರ್ ದೆತೊನೊಡಗಾದ್ ಒಂಜಿ ಹೃದಯದ ಅವಿನಾಶಿ ವೈರಾಗ್ಯದ ಮೂಲಕ ಕಳೆದು ಪೋಯಿನ ಪಾತೆರನು ಸಂಸ್ಕಾರ ರೂಪಿ ಬೀಜನು ಪೊತ್ತದು ಪಾಡ್ಲೆ. ರಡ್ಡ್ ಅಮೃತ ವೇಲೆರ್ದು ರಾತ್ರಿ ಮುಟ್ಟಲ ಈಶ್ವರಿಯ ನಿಯಮಲು ಬೊಕ್ಕ ಮರ್ಯಾದೆನು ಸದಾ ಪಾಲನೆ ಮಲ್ಪುನ ವ್ರತ ದೆತೊನ್ಲೆ. ಬೊಕ್ಕ ಮೂಜಿ ಮನಸ್ಸುದ ಮೂಲಕ ವಾಣಿದ ಮೂಲಕ ಸಂಬಂಧ ಸಂಪರ್ಕದ ಮೂಲಕ ನಿರಂತರ ಮಹಾದಾನಿಯಾಲೆ. ಪುಣ್ಯಾತ್ಮಾದ ದಾನ ಪುಣ್ಯ ಮಲ್ಪರು. ಏಪ ಇಂಚಿನ ಶ್ರೇಷ್ಠ ಈ ಜಂಪ್ ಪಾಡುನಂಚಿನ ಪುರುಷಾರ್ಥ ಮಲ್ಪರು ಅಪಗ ರಾಪುನ ಪಕ್ಷಿಯಾದ ಅಂತಿಮ ರಿಸಲ್ಟ್ ಸುರೂತ ನಂಬರ್ ದೆತೊಂದು ಬುಡ್ಪರು. ಸ್ಲೋಗನ್ ವೃತ್ತಿದ ಮೂಲಕ ವಾಯುಮಂಡಲನು ಶಕ್ತಿಶಾಲಿಯಾದ ಮಲ್ಪುನವು ಇಂದುವೆ ಅಂತಿಮ ಪುರುಷಾರ್ಥ ಅತ್ತಂಡ ಸೇವೆಯಾದುಂಡು. ಅವ್ಯಕ್ತ ಸೂಚನೆ ಆತ್ಮಿಕ ಘನತೆ ಬೊಕ್ಕ ಪವಿತ್ರತೆದ ವ್ಯಕ್ತಿತ್ವನು ಧಾರಣೆ ಮಲ್ಪುಲೆ. ವಿಶೇಷ ಆತ್ಮ ಅತ್ತಂಡ ಮಹಾನ್ ಆತ್ಮನು ದೇಶದ ಅತ್ತಂಡ ವಿಶ್ವದ ವ್ಯಕ್ತಿತ್ವ ಪಂದ್ ಪನ್ಪೆರ್. ಪವಿತ್ರತೆದ ವ್ಯಕ್ತಿತ್ವ ಪಂಡ ಪ್ರತಿ ಕರ್ಮಡು ಮಹಾನತೆ ಬೊಕ್ಕ ವಿಶೇಷತೆ. ಆತ್ಮಿಕ ವ್ಯಕ್ತಿತ್ವ ಇತ್ತಿನಕುಲು ತಮ್ಮ ಶಕ್ತಿ ಸಮಯ ಸಂಕಲ್ಪ ವ್ಯರ್ಥವಾದ ಕಳೆಯುಜೆರ್, ಸಫಲ ಮಲ್ಪೆರು. ಇಂಚಿನ ವ್ಯಕ್ತಿತ್ವ ಇತ್ತಿನಕುಲು ಏಪಲ ಎಲ್ಲೆಲ್ಯ ಪಾತ್ರಡು ತಮ್ಮ ಮನಸ್ಸು ಬುದ್ಧಿನ ಬಿಜಿಯಾದ ದೀವೊನುಜೆರ್. ಅಚ್ಚ, ಓಂ ಶಾಂತಿ.